Hi everyone, welcome back to my channel. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಇದೆ.
I one become to ಆಯ್ತಾ
ಆ್ಯಕ್ಚುಲಿ ನಾವು ಶೃಂಗೇರಿಗೆ ಹೋಗಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು. ನೆಕ್ಸ್ಟ್ ವೀಕ್ ಹೋಗೋ ಪ್ಲ್ಯಾನ್ ಇತ್ತು. ಸೊ ಅಷ್ಟೊತ್ತಿಗೆ ಮಂಡೇಲೇ ಅವಳಿಗೆ ರೈಟಿಂಗ್ ಸ್ಟಾರ್ಟ್ ಆಗ್ತಾ ಇತ್ತು. ಹಾಗಾಗಿ ನಾವು ಸ್ಕೂಲಲ್ಲೇ ಮಾಡಿಸ್ತಿದ್ದೀವಿ ಅಂತಂದರು. ಸೊ ಹಾಗಾಗಿ ಫಸ್ಟ್ ಇಲ್ಲೇ ಆಗ್ತಿದೆ. ನೆಕ್ಸ್ಟ್ ವೀಕ್ ಶೃಂಗೇರಿಲಿ ಕರ್ಕೊಂಡು ಹೋಗ್ತೀವಿ. ಸೊ ಓಕೆ, ಎರಡೆರಡು ಸಲ Aksharabyasa ಒಂಥರ ಚೆನ್ನಾಗಿದೆ. ಆ್ಯಂಡ್ ಫಸ್ಟು ಇಲ್ಲೇ ಆಯಿತು. ಫಸ್ಟು ಶೃಂಗೇರಿ ಅಂತ ಅಂದ್ಕೊಂಡಿದ್ವಿ. ಶೃಂಗೇರಿಗಿಂತ ಮುಂಚೆ ಸ್ಕೂಲಲ್ಲೇ ಆಗ್ತಾಯಿದ್ವಿ, ಆಗ್ತಾಯಿದೆ. ಎಲ್ಲಿಗೆ ಬಂದ್ವಿ? ಅಲ್ಲ, ಎಲ್ಲಿಗೆ ಬಂದ್ವಿ ಹೇಳ್ಕಂತ ಇಲ್ಲಿ ನೋಡಿಲಿ. ವಾವ್.
ಕೆಳಗಡೆ ಹತ್ತುತ್ತೆ, ಇಳ್ಕೊಂಡ್ರೆ ಆ ಕಡೆ ಆಗ್ತದೆ.
ಹೇಳಿಲ್ಲ.
ಇನ್ನೇನು ಸ್ಕೂಲ್ ಕೂಡ ರೀಚ್ ಆದ್ವಿ. ಆ್ಯಂಡ್ ನಾವು ಒಂದು ವರ್ಷದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಶೃಂಗೇರಿಲೇ ಹೋಗಿ Aksharabyasa ಮಾಡಿಸ್ಬೇಕು ಅಂತ.
ಈ ಕಡೆ ನೋಡಿ.
ಬಟ್ ಸಮ್ ರೀಸನ್ಸಿಂದ ಅದು ಕ್ಯಾನ್ಸಲ್ ಆಗ್ತಾ ಇರ್ತಿತ್ತು. ತುಂಬ ಹತ್ತಿರ ಬಂದು ಇನ್ನೇನು ನಾಳೆ ನಾಡಿದ್ದು ಹೋಗಬೇಕು ಅನ್ನೋ ಟೈಮಲ್ಲಿ ಕೂಡ ಕ್ಯಾನ್ಸಲ್ ಆಗಿರೋದು ಉಂಟು. ಸೊ ಮೋಸ್ಟ್ಲಿ ಅವಳದು Aksharabyasa ಸ್ಕೂಲಲ್ಲೇ ಆಗಬೇಕು ಅಂತ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ನಾವಲ್ಲಿ ರೀಚ್ ಆದಮೇಲೆ ಅವರು ಪೂಜೆಗೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊತಾ ಇದ್ರು. ಆ್ಯಂಡ್ ತುಂಬ ಖುಷಿಯಾಗೋದು ಏನು ಅಂತ ಹೇಳಿದ್ರೆ, ಇವ್ರು ಯಾವುದೇ ಸೆಲೆಬ್ರೇಷನ್ಸ್ ಮಾಡಿದ್ರೂ ತುಂಬ ಡೀಟೇಲಾಗಿ ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಸೊ ಅದು ತುಂಬಾ ಖುಷಿ ಆಗತ್ತೆ.
ಏಕದಾ ಬ್ರಾಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಏಕದಂತಾಯ ವಿದ್ಮಹೇ ವಕ್ರತುಂಡ.
ಇದ್ರಲ್ಲಾದ್ರೂ ನೋಡಿ, ಈ ತರ ನೋಡಿ, ಈ ತರ ಒಂದೇ ಮಕ್ಕಳ ಕೈಲಿ ಲಪ್ಟಾಗೆ ಬರ್ಸಿ. ಹೇಳು. ಹಾ, ಆಯ್ತಾ? ಈ ಕಡೆ ಇದ್ರೆ ಈ ಕಡೆ, ಈ ಕಡೆ ಇದ್ರೆ ಇಲ್ಲ. ಕನ್ನಡ ಪೇಜು ಪ್ರಾರ್ಥನೆ ಮಾಡ್ಕೊಂಡು ಆ ಕನ್ನಡ ಪ್ರಾರ್ಥನೆ ಮಾಡ್ಕೊಂಡು ಅಕಾರದಿಂದ ಉಕಾರ ಮಾಡ್ಕೊಂಡು ಆ ಕೇಳಿಸ್ಕೊಂಡು ಈ ತರ ಇದೆಲ್ಲ ಬರ್ದಿದ್ರಲ್ಲ, ಅದನ್ನ ಕೈಗೆ ತಗೊಳ್ಳಿ.
ಹೇಳು.
ನೋಡ್ರ, ಒಂದ್ ಕವರ್ ಇತ್ತಲ್ಲ ಸಪ್ರೇಟ್, ಆ ಕವರ್ ತೆಗೀರಿ. ಆ ಹೂವನ್ನೆಲ್ಲ ಕೆಳಗಿಟ್ಬಿಡಿ ನಿಮ್ಮ ಮನೆಯವ್ರು.
ಪೂಜೆ ಎಲ್ಲ ಮುಗಿದ್ಮೇಲೆ ಸ್ಕೂಲ್ನ ಒಂದ್ಸಲ ನೋಡ್ಕೊಂಡು ಹೋಗಿ ಅಂತ ಮ್ಯಾಮ್ ಹೇಳಿದರು. ಸೊ ಹಾಗಾಗಿ ನೋಡಲಿಕ್ಕೆ ಅಂತ ಬಂದ್ವಿ. ಸೊ ಇಲ್ಲಿ ಆಟ ಆಡೋದೆಲ್ಲ ನೋಡಿಬಿಟ್ಟು ನನ್ನ ಮಗಳು ಇಲ್ಲೇ ಫಿಕ್ಸ್ ಆಗೋಗ್ಬಿಟ್ಲು. ಸರಿ, ಇವಳು ಇಲ್ಲಿ ಆಟ ಆಡ್ತಿರ್ಲಿ, ನಾವು ಒಳಗಡೆ ಹೋಗೋಣ ಅಂತ ಹೋದ್ವಿ. ಆ್ಯಂಡ್ ಇವರು ಮಾಂಟೆಸರಿ ಮೆಥಡಲ್ಲಿ ಟೀಚ್ ಮಾಡೋದ್ರಿಂದ ಎಲ್ಲ ಮೆಟೀರಿಯಲ್ಸ್ಗಳನ್ನ ಆರ್ಗನೈಸ್ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.